ಹೋರಾಟದ ವಿಷಯವನ್ನು ಬಿಟ್ಟು ಬೇರೆ ಒಂದೇ ವಿಷಯವನ್ನು ನಾನು ಮಾತಾಡಲ್ಲ. ಇದುವರೆಗೂ ಒಂದು ವಿಷಯವನ್ನು ಮಾತಾಡಿಲ್ಲ. ನನ್ನ ಹೋರಾಟ, ನನ್ನ ಧ್ವನಿ ನಿಮ್ಮ ಪರವಾಗಿ ಸದಾ ಇದ್ದೇ ಇದೆ, ಮುಂದುವರಿತದೆ. ಒಟ್ಟೊಟ್ಟಾಗಿ ಮಾಡೋಣ ಅಂತ ಹೇಳಿ ನಿಮ್ಮೆಲ್ಲರಿಗೂ ಮನವಿಯನ್ನು ಮಾಡಿ ತಮಗೆ ಧನ್ಯವಾದಗಳನ್ನು ಹೇಳ್ತೇನೆ. ನಾನು ನಿಮಗೆ ಸಮಯ ಮಾತಾಡಬೇಕು ಅಂತ ಹೇಳಿದ್ರೆ ಚರ್ಚೆನ ಒಂದು ಸಮಯನ ನಾನು ನಿಮಗೆ ತಿಳಿಸ್ತೀನಿ. ನಮ್ಮ ಮಣಿವಣ್ಣವ್ರಿಗೆ ಹೇಳಿ, ನಾನು ಇರುವಾಗ ನಿಮಗೆ ಒಂದು ವಾರ ಮೊದಲೇ ತಿಳಿಸ್ತಾರೆ. ಮುಕ್ತವಾಗಿ ಚರ್ಚೆ ಮಾಡೋಣ. ನಿಮಗಿರೋ ಐಡಿಯಾಗಳನ್ನ ಕೊಟ್ರೆ ಬಡ್ಜೆಟ್ ಆಗುವಾಗ ಅದನ್ನು ಕೂಡ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಅದನ್ನ ಮಾಡಲಿಕ್ಕೆ ಪ್ರಯತ್ನ ಮಾಡೋಣ. ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ.
ಹಾಗಾಗಿ ಅವರಿಗೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದದ ವತಿಯಿಂದ ತುಂಬ ಹೃದಯದ ಧನ್ಯವಾದ ನಿಗದಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಆದಷ್ಟು ಬೇಗ ದಿನಾಂಕವನ್ನ ನಿಗದಿ ಮಾಡಿ ಅಂತ ಹೇಳಿ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ರಾಜ್ಯ ಸಮಿತಿ ವತಿಯಿಂದ ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ಒಂದು ಬೃಹತ್ ಪ್ರತಿಭಟನಾ ಧರಣಿಯನ್ನು ಹಮ್ಮಿಕೊಂಡಿದ್ವಿ. 24 ಬೇಡಿಕೆಗಳನ್ನ ನಾವು ಇವತ್ತು ಇಟ್ಟಿದ್ದೀವಿ. ವಿಶೇಷವಾಗಿ ಎಲ್ಲ ದಲಿತರ ಸಮಸ್ಯೆಗಳನ್ನ ಇಟ್ಕೊಂಡು ಕೆಲಸ ಮಾಡೋದು ಇವತ್ತು ಹೋರಾಟ ಮಾಡಿದ್ವಿ. ದಲಿತರ ಅಭಿವೃದ್ಧಿ ನಿಗಮಗಳಲ್ಲಿರ್ಬೋದು, ಅಭಿವೃದ್ಧಿ ನಿಗಮಗಳಲ್ಲಿ ಸರಿಯಾದಂಥ ಹಣವನ್ನು ಕೊಡಬೇಕು. ಮತ್ತೆ ನಿಗಮಗಳಿಗೆ ಸಾಲ ಪಡಿಬೇಕಾದ್ರೆ ಶಾಸಕರ ಅನುದಾನದ ಪತ್ರವನ್ನ, ಶಿಫಾರಸ್ ಪತ್ರವನ್ನ ರದ್ದು ಮಾಡ್ಬೇಕಂತೇಳಿ, ಅದ್ರ ಜೊತೆಗೆ PTCL ಕಾಯ್ದೆಯನ್ನು ಈಗಾಗಲೇ ಜಾರಿ ಮಾಡಿದ್ದಾರೆ. ಆದರೆ ಅದರ ಸುಗ್ರೀವಾಜ್ಞೆ ಮೂಲಕ ಅದನ್ನ ಕಾಯ್ದೆಯನ್ನಾಗಿ ಮಾಡ್ಬೇಕಂತ ಕೂಡ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ರಾಜ್ಯದ ಅನೇಕ ಜಿಲ್ಲೆಗಳಲ್ಲಿ ಬಡವರು ವಾಸ ಮಾಡೋಂಥ ಜಾಗಗಳಿಗೆ ಹಕ್ಕುಪತ್ರಗಳನ್ನು ಕೊಡಬೇಕು. ಮತ್ತೆ ದಲಿತರ ಮೇಲೆ ದೌರ್ಜನ್ಯ ಆದಂಥ ಸಂದರ್ಭದಲ್ಲಿ ಆಯಾ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಶಾಶ್ವತವಾದಂಥ ಪರಿಹಾರ ಕೊಡುವಂತ ಕೆಲಸವನ್ನು ಕೂಡ ಮಾಡ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಇನ್ನೂ ಅನೇಕ ಬೇಡಿಕೆಗಳನ್ನ ಇಟ್ಕೊಂಡು ಇವತ್ತು ಸಚಿವರಿಗೆ ಮನವಿಯನ್ನ ಕೊಟ್ಟಿದ್ದೀವಿ. ಸಚಿವರು ಭರವಸೆಯನ್ನ ಕೊಟ್ಟಿದ್ದಾರೆ, ಒಂದು ಸಭೆಯನ್ನ ಮಾಡ್ತೀವಿ, ಆ ಸಭೆಯಲ್ಲಿ ಎಲ್ಲಾ ವಿಚಾರಗಳನ್ನ ನಾವು ಚರ್ಚೆ ಮಾಡೋಣ ಅಂತ ಹೇಳಿದರೆ ಆ ವಿಚಾರಗಳನ್ನ ಚರ್ಚೆ ಮಾಡ್ತಾರೆ ಅನ್ನುವಂತ ಆಶಯದೊಂದಿಗೆ ಇದೀವಿ. ಬಹುಶಃ ಆ ವಿಚಾರಗಳನ್ನೇನಾದ್ರೂ ಸರಿಯಾಗಿ ನಿರ್ವಹಿಸದೆ ಹೋದ್ರೆ ಮುಂದಿನ ದಿನಗಳಲ್ಲಿ ರಾಜ್ಯದ ಯಾವುದೇ ಮಂತ್ರಿಗಳು ರಾಜ್ಯಕ್ಕೆ ಭೇಟಿ ನೀಡದಂತ ಸಂದರ್ಭದಲ್ಲಿ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ನಮ್ಮ ಕಾರ್ಯಕರ್ತರಿದ್ದಾರೆ. ಅಲ್ಲಿ ಅವರ ಅಡ್ಡಾಕುವಂತ ಕೆಲಸವನ್ನ ಮತ್ತೆ ಅವರಿಗೆ ಅಡ್ಡಿಪಡಿಸುವಂತ ಕೆಲಸವನ್ನ, ಅವರಿಗೆ ಕಪ್ಪು ಬಾವುಟ ಪ್ರದರ್ಶನ ಮಾಡುವಂತ ಕೆಲಸವನ್ನ ನಮ್ಮ ಕಾರ್ಯಕರ್ತರು ಮಾಡ್ತಾರೆ. ಬಹುಶಃ ಮುಂದಿನ ದಿನಗಳಲ್ಲಿ ಒಂದು ಉಗ್ರವಾದಂತ ಹೋರಾಟವನ್ನ ನಾವು ಈ ಸಂದರ್ಭದಲ್ಲಿ ಮಾಡ್ತೀವಿ ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಮೊದಲನೇ ಬಾರಿ ಮಾಡಿದ್ದಾರೆ, ಎರಡನೇ ಬಾರಿ ಕೂಡ ಇದೇ ತರ ಮಾಡಿದ್ದಾರೆ. ಈಗ ನೆಕ್ಸ್ಟ್ ಮುಂದಕ್ಕೆ ಕೈಗೂಡ ಏನ್ ಮಾಡ್ತಾರೆ?
ಈಗ ಹೇಳ್ಬಿಟ್ಟಿದ್ದೀವಿ, ರಾಜ್ಯದಲ್ಲಿ ನಮ್ಮ ಸಮಸ್ಯೆಗಳನ್ನ ಬಗೆಹರಿಸಿ, ನಾವು ಸಮಸ್ಯೆಗಳ ಬೇಡಿಕೆಗಳು ತಂದಿಟ್ಟಿದ್ವಿ ನಿಮ್ಮ ಮುಂದೆ, ಬಗೆಹರಿಸಿ ಅಷ್ಟೇ. ಬಗೆಹರಿಸಕ್ಕಾಗಿಲ್ಲ ಅಂದ್ರೆ ಹೇಳಿ, ನಮ್ಮದೇ ಮುಂದೆ ಏನ್ ಮಾಡ್ಬೇಕಂತ ನಾವು ರಾಜ್ಯ ಸಮಿತಿ ಇದೆ, ಆ ರಾಜ್ಯ ಸಮಿತಿನಲ್ಲಿ ಚರ್ಚಿಸಿ ತೀರ್ಮಾನ ಮಾಡ್ತೀವಿ.
ಧನ್ಯವಾದಗಳು ಸರ್.